ಫ್ರೆಂಡ್ಸ್, ಇವತ್ತು ನಾನು ಹಸಿ ಕಡಲೆಕಾಳಿಂದ ಒಂದು ಪರೋಟ ಮಾಡ್ತಾಯಿದ್ದೀನಿ. ಅದಕ್ಕೆ ಬ್ರೊಕೋಲಿ, ಕಡಲೆಕಾಳು, ಹಸಿಮೆಣಸಿಕಾಯಿ, ಶುಂಠಿ, ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ. ಸೊ ಈಗ ನಾನು ಒಂದು ಸ್ವಲ್ಪ ಅದಕ್ಕೆ ಚಪಾತಿ ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಒಂದು ಮೂರು ಕಪ್ಪಷ್ಟು ಅಂತಂದರೆ ಒಂದು ಸಣ್ಣ ಕ ಅರ್ಧ ಕಪ್ಪಲ್ಲಿ ಒಂದು ಮೂರು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕಿ ಮೆದು ಮಿದುವಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ತುಂಬ ಸ್ಮೂತಾಗಿ ಈ ಹೋಳಿಗೆ ಮಾಡ್ತೀವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಗಟ್ಟಿ ಇರಬೇಕು. ಇನ್ನೊಂದು ಕಡೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಬಿಟ್ಟು ನೀರು ಕುದಿಯುವಾಗ ಈ ಒಂದು ಕಡಲೆಕಾಯಿ, ಹಸಿ ಕಡಲೆಕಾಯಿ ಬೇಯಿಸ್ಕೊಂಡಿರ್ತಕ್ಕಂಥದ್ದನ್ನು ಅದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಸ್ಮೂತಾಗಿ ಬೆಂದ ಮೇಲೆ ಅದರಿಂದ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಈ ಥರ ಆಗಿ ಹಿಟ್ಟನ್ನು ಈ ಒಂದು ಹದದಲ್ಲಿ ಕಲಿಸ್ಕೋ ನೋಡಿ, ಈ ಥರ ಸ್ಮೂತಾಗಿದೆ ಹಿಟ್ಟು, ಗಟ್ಟಿನೂ ಇಲ್ಲ, ತುಂಬ ಸ್ಮೂತಾಗೂ ಇಲ್ಲ, ಹೋಳಿಗೆ ಹಿಟ್ಟಿನ ಅದಕ್ಕೂ ಇಲ್ಲ, ಸ್ವಲ್ಪ ಮೀಡಿಯಮ್ ಇದರಲ್ಲಿ ತುಂಬ ತೆಳುವಾಗಿ ಕಲಿಸ್ಕೊಂಡಿದ್ದೀನಿ. ಈಗ ಇದು ಕಡಲೆಕಾಯಿ ಚೆನ್ನಾಗಿ ಬೇಯ್ತಾ ಇದೆ. ಸೊ ಕೊನೆಯಲ್ಲಿ ನಾವು ಅದಕ್ಕೆ ಬ್ರೊಕೋಲಿ ಹಾಕ್ಕೊಳ್ತೇನೆ. ಜಾಸ್ತಿ ಏನು ಬ್ರೊಕೋಲಿ ಬೇಯಿಸೋ ಅಷ್ಟಿಲ್ಲ, ಸ್ವಲ್ಪ ಹಾಕ್ಕೊಳ್ತೀನಿ. ಅದನ್ನು ಸಹಿತ ಸ್ಕ್ರ್ಯಾಪ್ ಮಾಡ್ಕೊ ಗ್ರೇಟ್ ಮಾಡ್ಕೋಬೇಕಾಗತ್ತೆ. ಹೀಗೆ ಕಡಲೆಕಾಳು ಮತ್ತು ಒಂದು ಬ್ರೊಕೋಲಿನ ಬೇಯಿಸ್ಕೊಂಡು ತಕ್ಕೊಳ್ತಾ ಇದ್ದೇನೆ. ಸೊ ಎರಡನ್ನೂ ಬೇಯಿಸ್ಬಿಟ್ಟು ತಕ್ಕೊಳ್ತಾ ಇದ್ದೇನೆ. ಈಗ ಅದನ್ನು ಒಂದು ಜಾಲರಿಗೆ ಹಾಕಿ ಸೋಸ್ಕೋಬೇಕು. ಕಾಳನ್ನು ಅದನ್ನು ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು. ಈ ಒಂದು ಬ್ರೊಕೋಲಿನ ಗ್ರೇಟ್ ಮಾಡ್ಕೋಬೇಕಾಗತ್ತೆ. ಸೊ ಈ ಥರ ಆಗಿ ಎಲ್ಲದನ್ನು ಸೋಸ್ಕೊಂಡ ನಂತರ ನಾನು ಹಸಿಮೆಣ್ಸಿಕಾಯಿ, ಆಮೇಲೆ ಶುಂಠಿ, ಕೊತ್ತಂಬರಿ, ಆ ಮೆಂತೆ ಇವುಗಳನ್ನೆಲ್ಲ ನಾನು ಒಂದು ಚಾಪರಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಆ ಥರ ಕಟ್ ಮಾಡ್ಕೊಳ್ಳೋದು ಚಾಪರಲ್ಲಿ ಅದು ಕಟ್ ಮಾಡಿದ ನಂತರ ಆ ಕಾಳುಗಳು ಸಹಿತನೂ ಬೇಯಿಸಿರ್ತಕ್ಕಂಥ ಒಂದು ಕಡಲೆ, ಹಸಿ ಕಡಲೆಕಾಳನ್ನು ಅದನ್ನು ಚಾಪರ್ಗೆ ಹಾಕಿ ಸ್ವಲ್ಪ ಸ್ಮೂತ್ ಮಾಡ್ಕೋಬೇಕಾಗುತ್ತೆ. ಸೊ ಅದು ಸ್ಮೂತ್ ಆದಮೇಲೆ ಅದನ್ನು ಆ ಕಡೆ ತಕ್ಕೊಂಡ್ಬಿಟ್ಟು ನಾನು ಬ್ರೊಕೋಲಿನೂ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಎಲ್ಲ ರೆಡಿ ಆದಮೇಲೆ ಇದು ಜೀರಿಗೆ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಆನಂತರ ಒಂದು ಸ್ವಲ್ಪ ಖಾರದ ಪುಡಿ, ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಈ ಎಲ್ಲ ನಾಲ್ಕು ದಿನಸುಗಳನ್ನು ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಮಿಕ್ಸಿ ಮಾಡಿರ್ತಕ್ಕಂಥ ಈ ಕಡಲೆಕಾಳು ಮತ್ತು ಈ ಬ್ರೊಕೋಲಿಯನ್ನು ಪೇಸ್ಟ್ ಮಾಡ್ಕೊಂಡು ಇದು ಗ್ರೇಟ್ ಮಾಡಿರ್ತಕ್ಕಂಥದ್ದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಚಾಟ್ ಮಸಾಲನ್ನು ಹಾಕ್ಕೊಳ್ಬೇಕಾಗುತ್ತೆ. ಸೊ ಈ ಥರ ಎಲ್ಲ ದಿನಸುಗಳನ್ನು ಹಾಕಿ ಚೆನ್ನಾಗಿ ಅದನ್ನು ಎಲ್ಲದು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಅದರಿಂದ ಬಾಲ್ಸ್ ಮಾಡ್ಕೋಬೇಕು ಪರಾಟದೊಳಗೆ ಸ್ಟಫಿಂಗ್ ಮಾಡಲಿಕ್ಕೋಸ್ಕರ. ಈ ಥರ ರೌಂಡಾಗಿ ಬಾಲ್ಸ್ಗಳನ್ನ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು, ದೊಡ್ಡದು ಸಣ್ಣದು ಅನ್ನೋದ್ರ ಮೇಲೆ ಆ ಥರ ಬಾಲ್ಸ್ ಮಾಡ್ಕೋಬೇಕು. ಬಾಲ್ಸ್ ಮಾಡ್ಕೊಂಡ ನಂತರ ಸ್ಟವ್ ಆನ್ ಮಾಡಿಬಿಟ್ಟು ನಾವು ಒಂದು ಚಪಾತಿ ಹಿಟ್ಟು ಏನೋ ಕಲಸಿರ್ತಕ್ಕಂಥ ಒಂದು ಚಪಾತಿ ಹಿಟ್ಟಿನೊಳಗೆ ಆ ಒಂದು ಮಿಕ್ಸ್ಚರನ್ನು, ಹಸಿ ಕಡಲೆಕಾಳ್ದು ಮಿಕ್ಸ್ಚರನ್ನು, ಬ್ರೊಕೋಲಿದು ಸ್ಟಫಿಂಗ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಲಟ್ಸ್ಕೋಬೇಕು, ರೋಲಿಂಗ್ ಮಾಡ್ಕೋಬೇಕು, ಚಪಾತಿ ರೋಲ್ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ಮೆಂತ್ಯ ಸೊಪ್ಪು ಮತ್ತು ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಚ್ಕೋಬೇಕು. ಹಚ್ಕೊಂಡು ಒಂದು ಪೇಪರ್ ಹಾಳೆ ಮೇಲೆ ಎಣ್ಣೆ ಹಾಕ್ಕೊಂಡು ಅದನ್ನು ಲಟ್ಸ್ಕೋಬೇಕಾಗತ್ತೆ. ಲಟ್ಸ್ಕೊಂಡು ಚ ಅದು ಚೆನ್ನಾಗಿ ಸ್ಟಫಿಂಗ್ ನೀಟಾಗಿ ಆಗಿದ್ದರೆ ಅದು ಚೆನ್ನಾಗಿ ಲಟ್ಸ್ಲಿಕ್ಕೆ ಈಸಿಯಾಗಿ ಬರುತ್ತದೆ. ಈ ಥರ ಒಂದು ಲಟ್ಟಿಸ್ಕೊಂಡು ತವಾ ಮೇಲೆ ಸ್ವಲ್ಪ ಎಣ್ಣೆಯನ್ನು ಚುಮ್ಸ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಬೇಯಿಸ್ಕೋಬೇಕಾಗುತ್ತೆ. ಸೊ ಆಲ್ರೆಡಿ ನಾನು ಸಾಕಷ್ಟು ಪರೋಟಸದ ವೀಡಿಯೋ ಹಾಕಿದ್ದೀನಿ. ಸೊ ಈಗ ಇದು ರೆಡಿಯಾಗಿದೆ, ಪರೋಟ ಲಟ್ಸೋದಾಗಿದೆ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಚಿಮುಕಿಸ್ಕೊಂಡು ಅದ್ರ ಮೇಲೆ ಹಾಕಿ ನಾನು ಬೇಯಿಸ್ಕೊಳ್ತಾ ಇದ್ದೇನೆ ಈ ಥರನಾಗಿ. ಸೊ ಅದು ಬೇಯ್ತಾ ಇರುವಾಗ ಮತ್ತು ಇನ್ನೊಂದನ್ನು ಸ್ಟಫಿಂಗ್ ಮಾಡ್ಕೋಬೇಕು. ಈ ಥರ ಸ್ಟಫಿಂಗ್ ಮಾಡಿಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಸೊ ಪುನಃ ಇನ್ನೊಂದನ್ನು ಈ ಥರ ಸ್ಟಫ್ ಮಾಡ್ಕೋಬೇಕು. ಹಿಟ್ಟು ಮಿದುವಾಗಿದ್ದರೆ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಸ್ಟಫ್ ಮಾಡಿಕೊಂಡು ಅದನ್ನು ಲಟ್ಟಿಸ್ಕೋಬೇಕು. ಅದನ್ನು ಸಹಿತ ಒಂದು ತವ ಮೇಲೆ ಹಾಕಿ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆಯನ್ನು ಸ್ಪ್ರಿಂಕಲ್ ಮಾಡ್ಕೋಬೇಕು. ಎಣ್ಣೆ ಸ್ಪ್ರಿಂಕಲ್ ಮಾಡಿಕೊಂಡು ಅದನ್ನು ಎರಡು ಬದಿಯಲ್ಲೂ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಥರ ಕಡಲೆಕಾಳು ಮತ್ತು ಬ್ರೊಕೋಲಿಯಿಂದ ಮಾಡಿರ್ತಕ್ಕಂಥ ಒಂದು ಪರೋಟ ರೆಡಿ ಆಗಿದೆ. ಸೊ ಇಷ್ಟು ಸ್ಮೂತಾಗಿ ಹಿಟ್ಟು ಕಲಿಸ್ಕೊಂಡು ಮಾಡಿರ್ತದೆ. ಮೇಲ್ಗಡೆ ಮೆಂತ್ಯ ಮತ್ತು ಕೊತ್ತಂಬರಿಯನ್ನು ಮಾಡ್ಕೊ ಹಚ್ಕೊಂಡೆ ಆ ಪರೋಟನ ಮಾಡ್ಕೋಬೇಕು. ಈಗ ಎಲ್ಲ ಪರೋಟಾಸು ರೆಡಿ ಆಗಿದೆ. ಸೊ ಪ್ಲೇಟಿಗೆ ಹಾಕ್ಕೊಳ್ಳೋಣ. ಹೆಲ್ತಿ ಆಗಿರ್ತಕ್ಕಂಥ ಪರೋಟ ರೆಡಿಯಾಗಿದೆ. ನೀವು ಮನೆಯಲ್ಲಿ ಒಮ್ಮೆ ಈ ಥರನಾಗಿ ಪರೋಟವನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.